ಸರಕಾರಿ ಪ್ರೌಢಶಾಲೆ ಹರನೂರ್, ತಾಲೂಕು ಜೇವರ್ಗಿ, ಜಿಲ್ಲಾ ಕಲಬುರ್ಗಿ. ಈ ಶಾಲೆಯಲ್ಲಿ ಇಂದು ಶಾಲಾ ಸಂಸತ್ತಿನ ಚುನಾವಣೆ ನಡೀತಾ ಇದೆ. ಅದರ ಒಂದು ದೃಶ್ಯಾವಳಿಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ಚಿತ್ರೀಕರಿಸ್ತಾ ಇದ್ದೀವಿ. ಶಾಲಾ ಆವರಣವನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಚುನಾವಣಾ ಮತಗಟ್ಟೆಗೆ ಈಗ ನಾವು ಬರ್ತಾ ಇದ್ದೀವಿ. ಈಗಾಗಲೇ ಮತದಾರರು ತಮ್ಮ ಗುರುತಿನ ಚೀಟಿಗಳನ್ನು, ಆಧಾರ್ ಕಾರ್ಡ್ಗಳನ್ನು ತೋರಿಸ್ತಾ ತಮ್ಮ ಹಕ್ಕನ್ನು ಚಲಾವಣೆ ಮಾಡೋದಕ್ಕೆ ಇಲ್ಲಿ ನಿಂತಿದ್ದಾರೆ. ಪೊಲೀಸ್ ಸಿಬ್ಬಂದಿ ವರ್ಗದವರು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಅವರು ಕಾರ್ಯನಿರತರಾಗಿದ್ದಾರೆ. ಈ ಕಡೆ ನಾವು ಮಹಿಳಾ ಮತದಾರರನ್ನು ನೋಡ್ತಾ ಇದ್ದೀವಿ. ಮಹಿಳೆಯರು ಕೂಡ ಭಾಳಷ್ಟು ಉತ್ಸಾಹದಿಂದ ತಮ್ಮ ಹಕ್ಕನ್ನು ಚಲಾವಣೆ ಮಾಡೋದಕ್ಕೆ ಆಧಾರ್ ಕಾರ್ಡ್ ಸಮೇತ ನಿಂತಿದ್ದಾರೆ. ಈಗ ನಾವು ಮತಗಟ್ಟೆಯ ಒಳಗಡೆ ಪ್ರವೇಶವನ್ನು ಮಾಡೋಣ. ಶಾಲಾ ಸಂಸತ್ತಿನ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸರಕಾರಿ ಪ್ರೌಢಶಾಲೆ ಹರ್ನೂರಿನಲ್ಲಿ ಈ ಒಂದು ಚುನಾವಣೆ ನಡೀತಾ ಇದೆ. ಚುನಾವಣೆಯ ಎಲ್ಲ ಸಿದ್ಧತೆಯನ್ನು ಮಾಡಿದ್ದಾರೆ ಚುನಾವಣೆ ಅಧಿಕಾರಿಗಳು. ಇಲ್ಲಿ ಪಿ ಆರ್ ಒ ಅಧಿಕಾರಿಗಳು ನಮ್ಮ ಶಾಲೆಯ ಸಮಾ ಗಣಿತ ಶಿಕ್ಷಕರಾದ ಶ್ರೀ ಹಯಾಜ್ ಸರ್ ಅವರು, ಎ ಪಿ ಆರ್ ಆಗಿ ನಮ್ಮ ಶಾಲೆಯ ಹಿಂದಿ ಶಿಕ್ಷಕಿಯರಾದಂತಹ ಶ್ರೀಮತಿ ಹೇಮಲತಾ ಮೇಡಮ್ ಅವರು, ಅದೇ ರೀತಿಯಾಗಿ ಪೋಲಿಂಗ್ ಆಫೀಸರ್ ಒಂದು ಕುಮಾರಿ ಸುಷ್ಮಿತಾ ಮೇಡಮ್ ಅವರು, ಅದೇ ರೀತಿಯಾಗಿ ಹತ್ತನೇ ತರಗತಿಯ ವಿದ್ಯಾರ್ಥಿನಿ ಕುಮಾರಿ ಅರ್ಷಿಯಾ ಅವರು ಪೋಲಿಂಗ್ ಆಫೀಸರ್ ಟು ಆಗಿ ಎರಡನೇ ಮತಗಟ್ಟೆ ಅಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಎಲ್ರಿಗೂ ಶುಭವಾಗಲಿ ಅಂತ ಹಾರೈಸ್ತಾ, ಸೆಕ್ಟರ್ ಆಫೀಸರ್ ಆಗಿರುವಂಥವರು ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದಂಥ ಶ್ರೀ ಅಮಾತ್ಯಪ್ಪ ಗುರುಗಳು ಸೆಕ್ಟರ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ಚುನಾವಣೆ ನಿಂತಿರುವಂಥ ಅಭ್ಯರ್ಥಿಗಳ ಏಜೆಂಟ್ರುಗಳು ಇಲ್ಲಿ ತಮ್ಮ ಆಸನದಲ್ಲಿ ಕೂತ್ಕೊಂಡು ಚುನಾವಣೆಯ ಸುಸೂತ್ರವಾಗಿ ನೆರವೇರಿಸಲಿಕ್ಕೆ ಅವರು ಕೂತ್ಕೊಂಡಿದ್ದಾರೆ. ಇಲ್ಲಿ ಇನ್ನೇನು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಇ ವಿ ಎಮ್ ಬ್ಯಾಲೆಟ್ ಮಷಿನ್ಗಿಂತ ಬದಲಾಗಿ ಬ್ಯಾಲೆಟ್ ಪೇಪರ್ಗಳನ್ನು ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬ್ಯಾಲೆಟ್ ಬ್ಯಾಲೆಟ್ ಪೇಪರ್ ಮುಖಾಂತರವೇ ಚುನಾವಣಾ ಚುನಾವಣೆಯನ್ನು ನಡೀತಾ ಇದೆ. ಇಲ್ಲಿ ಶಾಲಾ ನಾಯಕತ್ವ ಶಾಲಾ ನಾಯಕತ್ವ ಚುನಾವಣೆಗೆ ಒಂದು ಪೆಟ್ಟಿಗೆ ಮತ್ತು ಮಂತ್ರಿಮಂಡಲಕ್ಕೆ ಒಂದು ಪೆಟ್ಟಿಗೆ. ಚು ಮತದಾರರು ಅಂದರೆ ವಿದ್ಯಾರ್ಥಿಗಳು ಎರಡು ಮತಗಳನ್ನು ಇಲ್ಲಿ ಚ ಚಲಾವಣೆ ಮಾಡೋದು ಅವಶ್ಯಕವಾಗಿದೆ. ಶಾಲಾ ನಾಯಕತ್ವ ಚುನಾ ಚುನಾವಣೆಗೆ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಮಾತ್ರ ಭಾಗವಹಿಸಿರ್ತಾರೆ. ಶಾಲಾ ಮಂತ್ರಿಮಂಡಲ ಚುನಾವಣೆಗೆ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಅದರಲ್ಲಿ ಎಂಟು ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಬೇಕಾಗಿದೆ. ಇಲ್ಲಿ ಮೊದಲ ಮತದಾರರು ತಮ್ಮ ಮತದಾನದ ಹಕ್ಕನ್ನು ಚಲಾವಣೆ ಮಾಡ್ತಾ ಇದ್ದಾರೆ.
ನೆಕ್ಸ್ಟ್
ಕಳಿಸ್ರಿ ಹಿಂಗೆ ಒಳಗಡೆ, ಒಬ್ಬರಿಗೆ ಹೆಣ್ಮಕ್ಳಿಗೆ, ಒಬ್ರಿಗೆ ಗಂಡು ಮಕ್ಳಿಗೆ.
ಎಂಟು ಧರ್ಮಣ್ಣ
ಅದು ಹಾಕೋ ಫೋಟೋ ಹೊಡಿ.
ತರ್ಬೇಕ ನೀವು ಪೆನ್ನ.
ಹೋಗಲ್ಲ, ಹೋಗ್ಮಂದ್ ಗ್ಲಾಸ್ ತಗೊಂಡ್. ಏ ಹೊರಗೆ
ಬಟ್ಟಿಡು ಬಟ್ಟಿಡು.
ಇಲ್ಲಿ ಬಿ ಎಲ್ ಒ ಮತಗಟ್ಟೆ ಅಧಿಕಾರಿಗಳು ಮತದಾರರಿಗೆ ಅವರ ಕ್ರಮ ಸಂಖ್ಯೆ, ಅವರ ಮತಗಟ್ಟೆ ಸಂಖ್ಯೆಯನ್ನು, ಅವರ ಹೆಸರನ್ನು ನಮೂದಿಸಿ ಮತಗಟ್ಟೆ ಕೇಂದ್ರದ ಒಳಗಡೆ ಕಳಿಸ್ತಾ ಇದ್ದಾರೆ.
ಅಕ್ಕೋರೆ, ಖಾಲಿ ಇದ್ರ ಬರ್ರಿ, ನೀವು ವೋಟಿಂಗ್ ಹಾಕ್ ಬರ್ರಿ, ಮೂರು ಮಂದಿ ಬರ್ರಿ.
ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈಗ ಮತಗಟ್ಟೆ ಅಧಿಕಾರಿಯಾಗಿರುವಂತಹ ಕುಮಾರಿ ಲಕ್ಷ್ಮಿ ಇವರಿಗೆ ನಾವು ಮಾತ ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡೋಣ.
ನಮಸ್
ನಿಮ್ಮ ಕರ್ತವ್ಯದ ಬಗ್ಗೆ ಒಂದು ಸ್ವಲ್ಪ ವಿವರಣೆ.
ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ. ಅಲ್ಲಿ ಇವ್ರ ಕ್ರಮ ಸಂಖ್ಯೆ ಬರ್ಕೊಂಡು ಹೋಗ್ತಾರೆ ರೀ. ಹೋ ನಾನು ಬಿ ಎಲ್ ಒ ಅಧಿಕಾರಿ.
ನಾನು ಬಿ ಎಲ್ ಒ.
ಇವರು ಕ್ರಮ ಸಂಖ್ಯೆಯನ್ನು ಬರೆದ್ಕೊಂಡು ಅಲ್ಲಿ ಹೋಗ್ತಾರೆ. ಅವ್ರು ಏನಾದರೂ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿ ಅವ್ರಿಗೆ ಏನಾದರೂ ತಿಳಿದೇ ಇದ್ದರೆ ಮತ್ತೆ ನನ್ನ ಹತ್ರ ಕಳಿಸ್ತಾರೆ. ನಾನು ಯಾವ ಅವರ ಬೋತ್ ಸಂಖ್ಯೆ ಮತ್ತು ಅವ್ರ ಕ್ರಮ ಸಂಖ್ಯೆ ಮತ್ತು ಅವ್ರ ಹೆಸರು, ಅವ್ರ ಮತದಾರರ ಹೆಸರು ಅದೆಲ್ಲ ಬರೆದ್ಕೊಂಡು ಅಲ್ಲಿ ಕೊಡ್ತೀನಿ. ಕೊಟ್ಟ ತಕ್ಷಣ ಅವ್ರಿಗೆ ಅಲ್ಲಿ ತಿಳಿಯುತ್ತೆ. ಅವ್ರ ಹತ್ರ ಏನಾರು ಮಿಸ್ಟೇಕ್ ಆಯಿತು, ಏನಾರು ತಿಳಿದಿದ್ರೆ ಅಂದರೆ ನನ್ನ ಹತ್ರ ಕಳಿಸ್ತಾರೆ.
ಓಕೆ
ನನ್ನ ಕಾರ್ಯಗಳು ಇಷ್ಟೇ.
ಓಕೆ, ಧನ್ಯವಾದಗಳು.
ಧನ್ಯವಾದಗಳು. ಮುಗೀತು.
ನಮ್ಮ ಶಾಲೆಯ ಅಡಿಗೆ ಸಿಬ್ಬಂದಿಯವರು ಕೂಡ ಈ ಒಂದು ಚುನಾವಣೆ ಚುನಾವಣೆಯಲ್ಲಿ ಭಾಗವಹಿಸಿ ತಮ್ಮ ಮತವನ್ನು ಚಲಾವಣೆ ಮಾಡ್ತಾ ಇದ್ದಾರೆ. ಚಲಾವಣೆ ಮಾಡುವ ಮೂಲಕ ಸೂಕ್ತವಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಲ್ಲಿ ಅವರು ಕೂಡ ಪಾಲ್ಗೊಳ್ಳುತ್ತಿದ್ದು ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸೋಣ.
ಹಿಂದೆ ಸರಿ, ಹಿಂದೆ ಸರಿ.
ಪೊಲೀಸ್ ಸಿಬ್ಬಂದಿಯವರು ಗಲಾಟೆ ಮಾಡುವಂಥ ಮತದಾರರಿಗೆ ಬೈದು ಶಾಂತಿಯನ್ನು ಕಾಪಾಡುವಲ್ಲಿ ಅವರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ.
ಮಾಡಬಾರ್ದು.
ಶಾಲಾ ನಾಯಕತ್ವ ಚುನಾವಣೆಯಲ್ಲಿ ನಿಂತಂಥ ಶಾಲಾ ನಾಯಕತ್ವ ಚುನಾವಣೆಗೆ ನಿಂತಂಥ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಅಜಲಾನ್ ರಾಜ್ ಮೊಹಮ್ಮದ್ ಇವರ ಚಿಹ್ನೆ ಹುಲಿ, ಅಶ್ವಿನಿ ನಾಗೇಂದ್ರ ವಿಮಾನ, ಭರತ್ ಕುಮಾರ್ ಸಿದ್ದಪ್ಪ ಸೂರ್ಯ, ಮಹಾಲಕ್ಷ್ಮಿ ತಂದೆ ಬೀರಪ್ಪ ಚೆಂಡು. ಅದೇ ರೀತಿಯಾಗಿ ಶಾಲಾ ಮಂತ್ರಿಮಂಡಲದ ಉಮೇದುವಾರರ ಪಟ್ಟಿ ಈ ರೀತಿ ಇದೆ. ನೀಲಮ್ಮ ಸೇಬುಹಣ್ಣು, ರಾಜು ಎಲ್ ಲಕ್ಷ್ಮಣ್ ಛತ್ರಿ, Raju R M board, Rakshita cooker, Rekha radio, Sakkamma ಗಡಿಯಾರ, ಸಂಜನಾ ಅಲ್ಮಾರ, Srikanth cycle, Shweta cylinder, Vidyashree torch, Yallappa T V.
Ambika pen, Balgi Sab cricket bat, Basamma ಪುಸ್ತಕ, ಭಾಗ್ಯಶ್ರೀ ಮಾವಿನ ಹಣ್ಣು, ಚಂದನ ಶಾಲೆ, ಗಂಗಾ ಗಾಳಿಪಟ, Govindaraja camera, Kavya computer, Mahalakshmi ball, Mallikarjun auto. ಇವರೆಲ್ಲರೂ ಸುಮಾರು ಇಪ್ಪತ್ತೊಂದು ಜನ ಉಮೇದುವಾರರು ತಮ್ಮ ನಾಮಪತ್ರವನ್ನು ಸಲ್ಲಿಸಿ ಅಂತಿಮವಾಗಿ ಚುನಾವಣಾ ಕಣದಲ್ಲಿದ್ದಾರೆ. ಈ ಇಪ್ಪತ್ತೊಂದು ಜನ ಉಮೇದುವಾರರಲ್ಲಿ ಸುಮಾರು ಎಂಟು ಜನ ಅಭ್ಯರ್ಥಿಗಳನ್ನು ಮತದಾರರು ಆಯ್ಕೆ ಮಾಡಬೇಕಾಗಿದೆ. ಇದರಲ್ಲಿ ಶಾಲಾ ನಾಯಕತ್ವ ಅಂದರೆ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಮಾತ್ರ ಭಾಗವಹಿಸಿದ್ದು, ಈ ನಾಲ್ಕು ಜನರಲ್ಲಿ ಒಬ್ಬರನ್ನ ಮತದಾರರು ಆಯ್ಕೆ ಮಾಡು ಮಾಡು ಮಾಡುವುದು ಅವಶ್ಯಕವಾಗಿದೆ. ಈ ಚುನಾವಣೆಯನ್ನು ಕುರಿತು ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದಂಥ ಶ್ರೀ ಅಮಾತ್ಯಪ್ಪ ಪೂಜಾರಿ ಗುರುಗಳು ಈ ಒಂದು ಚುನಾವಣೆಯನ್ನು ಕುರಿತು ಅವರು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಅವರನ್ನು ಮಾತನಾಡಿಸುವಂಥ ಪ್ರಯತ್ನ ಪ್ರಯತ್ನವನ್ನು ಮಾಡೋಣ. ನಮಸ್ಕಾರ ಸರ್, ಈ ಚುನಾವಣೆ ಇದು ಮಾಡೋದ್ರಿಂದ ಮಕ್ಕಳಿಗೆ ಯಾವ ಒಂದು ಪರಿಕಲ್ಪನೆ ಮೂಡುತ್ತೆ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ಒಂದು ಸ್ವಲ್ಪ ವ್ಯಕ್ತಪಡಿಸ್ಬೇಕು.
ನಮಸ್ಕಾರ ಗುರುಗಳೇ. ಈಗ ನಮ್ಮ ಸರ್ಕಾರಿ ಪ್ರೌಢಶಾಲೆ ಹರ್ನೂರಿನಲ್ಲಿ ಶಾಲೆಯಲ್ಲಿ ಒಂದು ಸಂಸತ್ತನ್ನು ಯಾವಾಗಲೂ ಮಾಡ್ಕೊತಾನೆ ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಒಂದು ಸಂಸತ್ತನ್ನು ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ಮಕ್ಕಳಿಗೆ ಮಾಡ್ತಾ ಇದ್ದೀವಿ. ಈ ಒಂದು ಶಾಲೆಯಲ್ಲಿ ಸಂಸತ್ತಿನ ಒಂದು ಪರಿಕಲ್ಪನೆ ಯಾಕೆ ಬರಬೇಕು ಅಂತಂದರೆ, ದೇಶದಲ್ಲಿ ಹೇಗೆ ನಮ್ಮ ಭಾರತದಲ್ಲಿ ಸಂಸತ್ತು ನಡೀತಾ ಇದೆಯೋ ಅದೇ ರೀತಿಯಲ್ಲಿ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಒಂದು ಅಡಿಯಲ್ಲಿ ನಾವು ಇಲ್ಲಿಯೂ ಕೂಡ ಒಂದು ಶಾಲೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಅಂತ ಹೇಳಿ ಮಾಡಿ ಅದರ ಕೆಳಗೆ ನಾವು ಅನೇಕ ಖಾತೆಗಳನ್ನು ಕೊಟ್ಟು ಅವರಿಗೆ ನಾವು ಮಂತ್ರಿ ಪದವಿಗಳನ್ನು ಕೊಡ್ತಾ ಇದ್ದೀವಿ, ಹುದ್ದೆಗಳನ್ನು ಕೊಡ್ತಾ ಇದ್ದೀವಿ. ಅದರ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ಈಗ ಮಾ ಮೂರು ದಿನಗಳಿಂದ ಅಧಿಸೂಚನೆಯನ್ನು ಹೊರಡಿಸಿದ್ವಿ. ಶಾಲೆಯಲ್ಲಿ ನಾವು ಚುನಾವಣೆಯನ್ನು ಮಾಡಬೇಕು ಮಕ್ಕಳಿಂದಲೇ ಮಕ್ಕಳಿಗಾಗಿ ಅನ್ನುವಂಥ ರೀತಿಯಲ್ಲಿ ಈ ಒಂದು ಅಧಿಸೂಚನೆಯನ್ನು ಹೊರಡಿಸೋದ್ರ ಮೂಲಕ ನಾವು ಮತ್ ಅದಾದ ಮೇಲೆ ಮತದಾನ ಏನು ನಾಮಿನೇಷನ್ ಮಾಡುವಂಥದ್ದು, ಪ್ರ ನಾಮಿನೇಷನ್ ಆದಮೇಲೆ ವಾಪಸ್ ತೆಗೆದುಕೊಳ್ಳುವಂಥದ್ದು, ಮತ್ತು ಅವರಿಗೆ ನಾವು ಅಂತಿಮವಾಗಿ ಚಿಹ್ನೆಯನ್ನು ಕೊಡುವಂಥದ್ದು, ಮತ್ತು ಅವರಿಗೆ ಪ್ರಚಾರ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟು ಒಂದು ನಾಯಕ ಅಂದರೆ ಶಾಲೆಯ ಒಂದು ಜಿ ಎಸ್ ಹುದ್ದೆಗೊಂದು ಮತ್ತು ಉಳಿದ ಎಂಟು ಹುದ್ದೆಗಳಿಗಾಗಿ ನಾವು ಚುನಾವಣೆಯನ್ನು ಈಗ ನಡೆಸ್ತಾ ಇದ್ವಿ. ಇದ್ರ ಮೂಲಕ ನಾವು ಮಕ್ಕಳಿಗೆ ಏನು ಬೆಳೆಸ್ತಾ ಇದ್ದೀವಿ ಅಂದ್ರೆ ಮುಂದಿನ ಭಾವಿ ನಾಯ ನಾಗರಿಕರನ್ನಾಗಿಯೂ ಮತ್ತು ಮತದಾರರನ್ನಾಗಿಯೂ ಮತ್ತು ನಾಯಕ ದೇಶದ ನಾಯಕರನ್ನಾಗಿಯೂ ಮಾರ್ಪಾಡಾಗಲಿಕ್ಕೆ ಇದರಿಂದ ಒಂದಿಷ್ಟು ಅವಕಾಶ ಸಿಗ್ತದೆ ಮತ್ತು ಮಕ್ಕಳಿಗೆ ಪ್ರೇರಣೆಯೂ ಆಗ್ತದೆ ಮತ್ತು ಮಕ್ಕಳಲ್ಲಿರುವಂಥ ನಾಯಕತ್ವ ಗುಣಗಳನ್ನು ಇದರಿಂದ ಬೆಳೆಸಿದಂಗೂ ಆಗ್ತದೆ. ಮತ್ತು ಶಾಲೆಯಲ್ಲಿ ಯಾವುದು ಮತದಾನದ ಮೂಲಕ ತಮ್ಮ ಒಂದು ನಾಯಕರನ್ನು ಹೇಗೆ ಆಯ್ಸ್ ಆಯ್ಕೆ ಮಾಡಿಕೊಳ್ಳಬಹುದು ಅನ್ನುವಂಥ ಒಂದು ಇದನ್ನು ಕೂಡ ಮಕ್ಕಳಲ್ಲಿ ಬರ್ತದೆ. ಮತ್ತು ಮುಂದೆ ತಮ್ಮ ತಂದೆ ತಾಯಿ ಅಥವಾ ಅಣ್ಣ ಅತ್ತಿಗೆ ಅಥವಾ ಮನೆಯಲ್ಲಿರ್ತಕ್ಕಂಥ ಎಲ್ಲ ಮತದಾರರಿಗೂ ಮತದಾನವನ್ನು ಹೇಗೆ ಮಾಡಬೇಕು ಮತ್ತು ಎಂಥವ್ರಿಗೆ ಮತದಾನ ಮಾಡಬೇಕು ಇಂಥವೆಲ್ಲ ಒಂದು ವಿಷಯಗಳನ್ನು ಮಕ್ಕಳಿಗೂ ಕೂಡ ಮನವರಿಕೆ ಆಗ್ತಾ ಇರುವಂಥದ್ದನ್ನು ಅದ. ಈಗ ಇವತ್ತು ಈ ಸದ್ಯಕ್ಕೆ ಮತದಾನವನ್ನು ನಡೀತದೆ ನಡೀತಾ ಇದೆ. ಮತದಾನ ಮುಗಿದ ಮೇಲೆ ನಾವು ಏನು ಮಾಡ್ತಾ ಇದ್ವಿ, ಒಂದು ಕೌಂಟಿಂಗನ್ನು ಎಣಿಕೆಯನ್ನು ಮಾಡೋದ್ರ ಮೂಲಕ ಯಾರು ಹೆಚ್ಚಿನ ಬಹುಮತ ಮತಗಳನ್ನು ಪಡೆದ ಪಡಿತಾ ಇದ್ರು ಅವರಿಗೆ ನಾವು ಶಾಲೆಯ ಒಂದು ಸಂಸತ್ತಿನ ನಾಯಕನಾಗಿಯೂ ಮತ್ತು ಅದರ ಒಂದು ಅನೇಕ ಖಾತೆಗಳನ್ನು ಕೂಡ ಒಂದು ಕೊಟ್ಟು ಏನು ಮಾಡ್ತಾ ಇದ್ವಿ, ಶಾಲೆಯಲ್ಲಿ ನಾವು ಎಲ್ಲ ಮಕ್ಕಳಿಗೆ ಆ ರೀತಿಯ ಒಂದು ನಿಯಂತ್ರಣವನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಇದರಿಂದ ಅನುಕೂಲ ಆಗ್ತದೆ ಅಂತ ನಾವು ಹೇಳ್ಬೋದು.
ಓಕೆ ಸರ್, ಒಳ್ಳೆ ಉತ್ತಮವಾದಂಥ ಕಾರ್ಯವನ್ನು ಮಾಡ್ತಾ ಇದ್ದೀರಿ ಗುರುಗಳೇ. ತಮಗೆ ತುಂಬ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಈಗ ತಾನೇ ಮತ ಚಲಾವಣೆ ಮಾಡಿರುವಂಥ ಕುಮಾರಿ ಸಾವಿತ್ರಿ ಆ, ಅವರಿಗೆ ಈ ಮತದಾನದ ಪ್ರಕ್ರಿಯೆ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಕೇಳುವ ಸಮಯ. ಆ, ಸಾವಿತ್ರಿ, ಆ, ಮೊದಲ ಮತದಾನವನ್ನು ಚಲಾವಣೆ ಮಾಡಿದ್ದೀರಿ. ಆ, ಚ- ಈ ಮತದಾನ ಮಾಡೋದ್ರಿಂದ ನಿಮಗೆ ಹೆಂಗ ಅನಿಸ್ತು ಅಂತ?
ನನ್ನ ಹೆಸರು ಸಾವಿತ್ರಿ. ನಾನು ಪ್ರ ಸರಕಾರಿ ಪ್ರೌಢಶಾಲೆ ಹರನೂರು ಅಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಮೊದಲನೇ ಸಾರಿ ಮತದಾನ ಮಾಡುವುದರಿಂದ ಒಮ್ಮೆ ಹದಿನೆಂಟು ವರ್ಷ ಆದಮೇಲೆ ವಯಸ್ಸಾದ ಮೇಲೆ ನಾನು ಅಲ್ಲಿ ಹೋಗಿ ಮಾಡುವುದರಿಂದ ತುಂಬಾ ಭಯ ಆಗುತ್ತೆ. ಅಲ್ಲಿ ಹೋಗಿ ಅಪ್ಪಾ ಹೆಂಗೆ ಹಾಕಬೇಕು, ನಾನಿನ್ನೂ ಒಂದು ಸರ್ತಿಯೂ ಹಾಕಿಲ್ಲಲ್ಲ ಅಂತ ಭಯ ಆಗುತ್ತೆ. ಆದ್ದರಿಂದ ನಾನಿಲ್ಲಿ ಹೈಸ್ಕೂಲ್ನಲ್ಲಿ ನಮ್ಮ ಸರ್ ಇವಾಗ ಮಾಡ್ತಿದ್ದಾರೆ, ಅದ್ರಲ್ಲಿ ನಾನು ಹೋಗಿ ಭಾಗ ಅಲ್ಲಿ ಹೋಗಿ ವೋಟ್ ಮತದಾನ ಮತದಾನ ಮಾಡಿ ಬಂದಿದ್ದೀನಿ. ಅಲ್ಲಿ ಹೋಗಿ ಹೋದ ಮೇಲೆ ನನಗೆಲ್ಲ ಟೀಚರ್ಸ್ ಹೇಳಿದ್ರು, ಇಲ್ಲಿ ಹಾಗೆ ಮಾಡಬೇಕು, ಇಲ್ಲಿ ಹೀಗೆ ಮಾಡಬೇಕು ಅಂತ. ನನ್ಗೆ ಅದರಿಂದ ಅಲ್ಲಿ ಹದಿನೆಂಟು ವಯಸ್ಸಾದ ಮೇಲೆ ವೋಟ್ ಹಾಕೋಕೆ ಹೋದ ಮೇಲೆ ನಂಗೆ ತುಂಬಾ ಭಯ ಆಗ್ತಿತ್ತು. ಇವಾಗ ಅಲ್ಲಿ ಹೋಗಿ ನಿಂತ ಮೇಲೆ ಅಯ್ಯೋ ಇದೇನು ಈಸಿ ಅಲ್ಲ, ನಾನು ಅಲ್ಲಿ ಹೈಸ್ಕೂಲ್ನಲ್ಲಿ ನಮ್ಮ ಟೀಚರ್ಸ್ ಎಲ್ಲ ಹೇಳ್ಕೊಟ್ಟಿದ್ರಲ್ಲ ಹಾಗೇ ಇದನ್ನೂ ಒಂಥರ ಇದ್ದಿರಬಹುದಲ್ಲ ಅಂತಂದು ಈಸಿಯಾಗಿ ಅಲ್ಲಿ ಹೋದ್ಮೇಲೆ ಹೇಗಿರ್ ಅಲ್ಲಿ ಹೋಗಿ ಅಲ್ಲಿ ಹಾಕಿದ್ನಲ್ಲ ವೋಟು ಹಾಗೇ ಹೇಗಿತ್ತು ಹಾಗೆ ಹಾಕ್ಬೋದಲ್ಲ ನಾನು ಈಗ ಅಂತಂದು ಕೇರಿಂದ್ರೆ ಹಾಕ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಚುನಾವಣೆ ಚುನಾವಣೆ ಮಾಡಿದ್ದು ನಿಮ್ಗೆ ಖುಷಿ ಅಂತ ಅನಿಸ್ತಾ ವೋಟ್ ಮಾಡಿದ್ದು?
ಹಾಂ ಸರ್, ನನ್ಗೆ ತುಂಬಾ ಖುಷಿ ಅನ್ನಿಸ್ತು. ನಾನು ಮೊದಲನೇ ಸರ್ತಿ ವೋಟ್ ಹಾಕಿದ್ನಲ್ವ, ನನ್ನ ಮತದಾನ ಮಾಡಿದ ಮೇಲೆ ನನ್ಗೆ ತುಂಬಾ ಖುಷಿ ಆಯಿತು. ಹಾಗೆಯೇ ನಾನು ಫಸ್ಟ್ ಸರ್ತಿ ಅಂತ ಅಂಜ್ಕೊಳ್ತಾ ಭಯ ಆಗ್ತಿತ್ತು ನನಗೆ. ಎಲ್ಲ ಟೀಚರ್ಸ್ಗಳು ಹೇಳಿದ್ರು, ನಂಗೆ ತುಂಬಾ ಖುಷಿ ಆಯಿತು.
ಅಂದ್ರೆ ಈ ಚುನಾವಣೆಯಲ್ಲಿ ಶಾಲಾ ಸಂಸತ್ತು ಅಂದ್ರೆ ಸ- ಮಂತ್ರಿಮಂಡಲಕ್ಕೆ ಮತ್ತೆ ಆ, ಏನು ಶಾಲಾ ನಾಯಕತ್ವ ಭಿನ್ನ ಭಿನ್ನ ಬೇರೆ ಬೇರೆ ಬ್ಯಾಲೆಟ್ ಪೇಪರ್ ಇದೆ, ಅದ್ರ ಬಗ್ಗೆ ಹೇಳಿ.
ಇಲ್ಲಿ ಮಂತ್ರಿಮಂಡಲಕ್ಕೆ ಎಂಟು ಹೋಟ್ ಹಾಕೋದಿರುತ್ತೆ, ಅದರಲ್ಲಿ ಎಂಟು ಹೋಟ್ ಹಾಕಬೇಕು. ಮತ್ತು ಇಲ್ಲಿ ನಾಯಕತ್ವ ಚುನಾವಣೆಯಲ್ಲಿ ಒಂದು ಹೋಟ್ ಹಾಕಬೇಕು. ಅದರಲ್ಲಿ ನಾಲ್ಕು ಜನ ಹಿಂಗಿರ್ತಾರೆ. ನಮ್ಗೆ ಆಯ್ಕೆ ಆದವರು ಒಬ್ಬರೇ ಹಾಕಬೇಕಲ್ಲ, ಅದಕ್ಕೆ ಒಬ್ಬರಿಗೆ ಹಾಕಿ ಮತ್ತು ಮಂತ್ರಿಮಂಡಲಕ್ಕೆ ಎಂಟು ಮತದಾನವನ್ನು ಮಾಡಬೇಕು.
ಓಕೆ, ಖುಷಿ ಆಗಿದೆ.
ಹಾಂ ರೀ, ನಂಗೆ ಖುಷಿ.
ಧನ್ಯವಾದ.
Then.
ಚುನಾವಣಾ ಪ್ರಕ್ರಿಯೆಯಲ್ಲಿ ನಮ್ಮ ಶಾಲೆಯ ಶಿಕ್ಷಕರು ಕೂಡ ಮತದಾನವನ್ನು ಚಲಾವಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಶಾಲೆಯ ಮುಖ್ಯ ಗುರುಗಳು, ಪ್ರಭಾರಿ ಮುಖ್ಯ ಗುರುಗಳು ಮತ ಚಲಾವಣೆ ಮಾಡಲು ಬಂದಿರುವುದನ್ನು ನಾವು ನೋಡ್ತಾ ಇದ್ದೀವಿ.
ಇದು ನೋಡ್ತೇನು?
ಇಲ್ಲೇನು ಸಹಿ ಮಾಡ್ಬೇಕಾ?
ಕೈ ಮಾಡ್ರಿ.